ಪ್ರಧಾನಿ Narendra Modi ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಲಿ ಅಂತ ಅದೆಷ್ಟೋ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಶುಭ ಹಾರೈಸ್ತಾ ಇರ್ತಾರೆ. ವಿಭಿನ್ನವಾದ ಪ್ರಯತ್ನಗಳನ್ನ ಪಡ್ತಾ ಇರೋದು ನಾವೆಲ್ಲ ನೋಡ್ತಾ ಇರ್ತೀವಿ, ದಿನಂಪ್ರತಿ ಇದನ್ನ ನೋಡ್ತಾ ಇದ್ದೀವಿ. ಆದ್ರೆ ಇದೀಗ ನೂರ ಎರಡು ವರ್ಷದ ವಯೋವೃದ್ಧೆ ಕೂಡ ಈ ಒಂದು ಸರ್ಕಸ್ಗೆ ಮುಂದಾಗಿದ್ದಾರೆ, ಅಥವಾ ಏನು ಪ್ರಧಾನಿಯವರು ಮತ್ತೆ ಅವರೇ ಆಗ್ಬೇಕು ಅನ್ನುವಂತಹ ಆಶಯವನ್ನ ಇಟ್ಕೊಂಡು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಅಂತ. ಎಷ್ಟು ದೂರ? ಹದಿನೆಂಟು ಕಿಲೋಮೀಟರ್. ಅರೆ, ಹದಿನೆಂಟು ಕಿಲೋಮೀಟರ್ ಮಹಾ ಯಾರು ಕೂಡ ನಡೀತಾರೆ ಅಂತ. ಆದ್ರೆ ಇಲ್ಲಿ ಗಮನಿಸಬೇಕಾದಂತದ್ದು, ಆಕೆ ಹೊರಟಿರೋದು ತಾಳೆ ಬೆಟ್ಟದಿಂದ ಮಹಾದೇಶ್ವರನ ಬೆಟ್ಟಕ್ಕೆ. Chamarajanagar ದಲ್ಲಿರುವಂತಹ ಹುನೂರು ತಾಲೂಕಿನ ಮಹಾದೇಶ್ವರ ಬೆಟ್ಟಕ್ಕೆ ಆಕೆ ಹೋಗ್ತಾ ಇರುವಂತದ್ದು. ಆಕೆಯ ವಯಸ್ಸು ನೂರ ಎರಡು. ಶತಾಯುಷಿ ವೃದ್ಧೆ ತಿಪಟೂರಿನ ಪಾರ್ವತಮ್ಮ ಅಂತ ಗುರುತಿಸಲಾಗಿದೆ. ಈ ಪಾರ್ವತಮ್ಮ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗ್ಲಿ ಅಂತ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಅದು ಕೂಡ ಬೆಟ್ಟದಲ್ಲಿ ನಡೆಯುವಂತದ್ದು. ತಾಳೆ ಬೆಟ್ಟದಿಂದ ಮಹಾದೇಶ್ವರನ ಬೆಟ್ಟಕ್ಕೆ ಹೋಗಿ ದೇವರ ಮುಂದೆ ಪೂಜೆಯನ್ನ ಸಲ್ಲಿಸಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡೋರಿದ್ದಾರಂತೆ.